ಯಾಕೆಂದರೆ ನಾಳೆ ಆ ಮಕ್ಕಳು ನಮ್ಮ ತಂದೆಯನ್ನು ಇಷ್ಟು ಏನೆಲ್ಲ ಮಾಡಿದಾರಲ್ಲ, ಆ ಮಕ್ಕಳನ್ನು ನೀವು ಏನು ಮಾಡಲಿಲ್ಲಲ್ಲ ಅಂತೇಳಿ ಆ ಮಕ್ಕಳು ನಮ್ಮ ಹತ್ರ ಬಂದು ಕೇಳಬಾರ್ದು.
ಅಂದರೆ ಅವನು
ಆ ನಾ ಮಕ್ಕಳಿಗೆ ನ್ಯಾಯ ಬೇಕಾದ ನ್ಯಾಯವನ್ನು ನಾವು ಕೊಡಿಸಲೇಬೇಕು. ಅವನಿಗೊಂದು ಕಾಲಿಲ್ಲ, ಆ ಕಾಲನ್ನಿಟ್ಟು ಆ ಮಕ್ಕಳನ್ನು ಅವನು ಸಾ ಸಾಕುತ್ತಾ ಇದ್ದ.
ಅವನು ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಆಕ್ಸಿಡೆಂಟ್ ಆಗಿದೆ.
ಅವನು ಸಾಕಲಿಕ್ಕೂ ಕೂಡ ಅವರು ಬಿಡಲಿಲ್ಲ. ಆ ಮಕ್ಕಳಿಗೆ ಇವತ್ತು ತಂದೆ ಇಲ್ಲ. ಅತ್ತ ಆ ಮಕ್ಕಳಿಗೆ ಬೇಕಾದ ಎಲ್ಲ ನ್ಯಾಯವನ್ನು ನಾವು ಕೊಡಿಸಲೇಬೇಕು. ಏನು ಅಂತ ನಾವು ಮಾಡಲೇಬೇಕು ಅಂತ ಮಕ್ಕಳಿಗೆ. ಈಗ ಆ ಮಕ್ಕಳು ಅನಾಥರಾದರು ಇವತ್ತು, ಯಾರಿಲ್ಲ ಆ ಮಕ್ಕಳಿಗೆ. ನಾವು ಬಡವರಂತೇಳಿ ನಮ್ಮನ್ನು ಕೂಡ ಯಾರು ಇದು ಮಾಡ್ತಾ ಇಲ್ಲ. ನಾವು ಈಗ ಟೇಷನಲ್ಲಿ ಹೋದಾಗ ಕೂಡ ಕೂಡ ನಾವು ಮ ಟೇಷನಿಗೆ ಹೋದೆ ನಾನು, ಅವರು ಕೂಡ ಅಲ್ಲಿ ಇದ್ದರು. ಈ ಆರೋಪಿಯಾದ ಇವರು ರಫೀಕು ಕೂಡ ಅವರು ಅಲ್ಲಿ ಇದ್ದರು. ಇದ್ರು ಇರುವಾಗ ನಾವು ಬೆಳಿಗ್ಗೆ ಅವರು ಹೋಗುವಾಗ ಆ ರಫೀಕ್ ಅಲ್ಲಿ ತುಂಬ ಇದರಿಂದ ಖುಷಿಯಿಂದ ಕೂತ್ಕೊಳ್ತಾ ಇದ್ರು. ನಾವಲ್ಲಿ ಹೋಗುವಾಗ ಹೋಗುವಾಗ ನಮ್ಮನ್ನು ನೋಡಿ ಅವಳು ಹೊರಗೆ ಒಳಗಡೆ ಹೋದರು. ನಾವು ಯಾಕೆ ನಮಗೆ ನ್ಯಾಯ ಇಲ್ವಾ? ತಪ್ಪು ಮಾಡಿದರೆ ಅವರು ಖುಷಿಯಲ್ಲಿ ಇರುವಾಗ ನಮ್ಮ ತಪ್ಪು ಮಾಡಿದ್ರೆ ನಾವು ಯಾಕೆ ಬೇಜಾರಲ್ಲಿ ಇರ್ತೀವಲ್ಲ, ಅದನ್ನು ನೋಡಲಿಕ್ಕೆ ಅವ್ರಿಗೆ ಏನಿಲ್ವಾ? ಅವ್ರು ನೋಡ್ತಾ ಇಲ್ವಲ್ಲ, ನಮ್ಮ ಯಾ ನಮ್ಮ ಕಷ್ಟವನ್ನು ಅವರು ಯಾಕೆ ನೋಡ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಅವರು ನ್ಯಾಯ ಕೊಡ್ತಾ ಇಲ್ಲ ಅಂತೇಳಿ ಮಾತ್ರ ನಾವೀಗ ಬಂದಿದ್ದೀವಿ. ನಮಗೆ ನ್ಯಾಯ ಕೊಡಿಸ್ಬೇಕು ನೀವು. ನನ್ನ ತಾಯಿಗೆ ಕಣ್ಣೀರು, ನನ್ನ ಅಷ್ಟು ನನ್ನ ತಾಯಿಗೆ ಒಂದೇ ಮಗ ಇರೋದು, ಆ ಮಗ ಇವತ್ತು ಹೋದರು, ಅವರಿಗೆ ಕೂಡ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಮಾತ್ರ ನಾವು ಕೇಳ್ತಾ ಇದ್ದೀವಿ. ನನ್ನ ಅಣ್ಣನಿಗೆ ಹೊಡೆಯುವ ವಿಡಿಯೋವನ್ನು ಕೂಡ ನಮಗೆ ತೋರಿಸಿದ್ದಾರೆ. ನಾನು ಅಣ್ಣನಿಗೆ ಹೊಡಿ, ನಿಮ್ಮ ಅಣ್ಣ ಇಷ್ಟು ತಪ್ಪು ಮಾಡಿ ನಾವು ಹೊಡಿತಾ ಇರೋದು ಅಂತೇಳಿ ಕೂಡ ವಿಡಿಯೋವನ್ನು ನನಗೆ ತೋರಿಸಿದ್ದಾರೆ ಅವರು.
ಅದನ್ನು ಎಣ್ಣೆ ಎಲ್ಲಾದರೂ ಹೇಳಿದರೆ ನೀ ನಿನಗೆ ಸಾಯಿಸ್ತೇನೆ ಅಂತ.
ನಿನಗೆ ಸಾಯಿಸ್ತೀನಿ ನಾನು, ಇನ್ನು ಅವರ ಹೆಸರು ಹೇಳಿದರು, ಮನು ಅಂತೇಳಿ ಇಬ್ಬರು ಹೆಸರು ಹೇಳಿದರು ನಮಗೆ. ಆ ಅವರ ಹೆಸರು ನೀವು ಎಲ್ಲಿಯಾದರೂ ಹೇಳಿದರೆ ನಿಮ್ಮನ್ನು ಕೂಡ ನಾನು ಬಿಡುವುದಿಲ್ಲ, ಅವರ ಹೆಸರು ಹೇಳಬಾರ್ದು ಅಂತೇಳಿ ನಮಗೆ ಹೆದರಿಕೆ ಕೂಡ ಕೊಟ್ಟಿದ್ದಾರೆ ಅವರು. ನಿಮ್ಮನ್ನು ಬಿಡುವುದಿಲ್ಲ ನಾನು, ಅವರ ಹೆಸರು ಹೇಳಬಾರ್ದು, ನಾನು ನಿಮಗೆ ಮಾತ್ರ ಹೇಳ್ತಾ ಇರೋದು ಇವರ ಹೆಸರು, ಇವರೆಲ್ಲ ನಾವು ಸೇರಿ ಹೊಡೆದಿರು ಅಂತೇಳಿ. ಅವರ ಹೆಸರು ಕೂಡ ನೀವು ಹೇಳಿದರೆ ನಿಮ್ಮನ್ನು ನಾನು ಬಿಡುವುದಿಲ್ಲ, ನಿಮಗೆ ನಾನು ಏನಾದರೂ ಮಾಡ್ತೀನಿ ಅಂತ ಹೇಳಿ ನನಗೆ ಹೆದರಿಕೆ ಕೂಡ ಕೊಟ್ಟೇನೆ ಈ ರಫೀಕ್ ಅವರು ಹೋಗಿರೋದು ಮನೆಯಿಂದ.